ನಾವು ಮೊದಲು ಸ್ವತಂತ್ರ ಸಿಕ್ಕಾಗ ನಮ್ಮಲ್ಲಿ ಒಂದೊತ್ತು ಊಟಿಗೂ ಆಹಾರ ಧಾನ್ಯಗಳನ್ನ ಬೆಳಿಲಿಕ್ಕೆ ನಮ್ಮ ದೇಶದಲ್ಲಿ ಆಗ್ತಾ ಇರಲಿಲ್ಲ. ಅವತ್ತಿನ ಸಂದರ್ಭದಲ್ಲಿ ಮೂವತ್ತೈದು ಕೋಟಿ ಜನ ಇದ್ರೂನು ಇಷ್ಟು ವಿಶಾಲವಾಗಿರುವಂತಹ ದೇಶದಲ್ಲಿ ನಾವು ಬೇರೆ ದೇಶದಿಂದ ಒಂದು ಆಹಾರ ಧಾನ್ಯಗಳನ್ನು ತಂದು ಅವು ಶಿಪ್ ಮುಖಾಂತರ ಬರ್ತಿತ್ತಂದ್ರೆ ನಾವು ಹ್ಯಾಂಡ್ ಟು ಮೌತ್ ಅಂತ ಕರಿತೀವಿ. ಅಲ್ಲಿ ಬರ್ತೈತೆ ಅಂದಾಗ ಇಲ್ಲಿ ನಾವು ಒಲೆ ಮೇಲೆ ಶುರು ಮಾಡೋದು, ಬೊಗಾನಿಯಲ್ಲಿ ಇಟ್ಕೊಂಡು ಕಾಯಿಸಿ ಊಟ ಮಾಡ್ಲಿಕ್ಕೆ. ಅಂತ ಒಂದು ಪರಿಸ್ಥಿತಿ ಸ್ವತಂತ್ರ ಸಿಗೋದಕ್ಕಿಂತ ಪೂರ್ವದಲ್ಲಿತ್ತು. ಆದ್ರೆ ಇವತ್ತು ಎಪ್ಪತ್ತೆಂಟು ವರ್ಷದ ಅವಧಿಯಲ್ಲಿ ನಾವು ಒಂದು ವರ್ಷಕ್ಕೆ ನೂರ ನಲವತ್ತು ಕೋಟಿ ಜನರಿಗೆ ಮೂರು ವರ್ಷಕ್ಕೆ ಸಾಕಾಗುವಷ್ಟು ಆಹಾರ ಧಾನ್ಯಗಳನ್ನ ನಮ್ಮ ದೇಶ ಬೆಳೀತಾ ಇದೆ. ಅದಕ್ಕೆಲ್ಲ ಮುಖ್ಯವಾಗಿರುವಂತ ಕಾರಣ ನಮ್ಮ ರೈತ ಬಾಂಧವರು ಅನ್ನುವಂಥದ್ದನ್ನ ನಾವು ಬಹಳ ಹೆಮ್ಮೆಯಿಂದ ಹೇಳ್ಬೇಕಾಗ್ತದೆ. ಅದ್ರ ಸಲುವಾಗಿ ಎಲ್ಲ ನಮ್ಮ ದೇಶ ಅಭಿವೃದ್ಧಿ ಹೊಂದಬೇಕಾಗಿತ್ತಂದ್ರೆ ಇದಕ್ಕೆ ಸಾಕಷ್ಟು ಜನರ ಪರಿಶ್ರಮ ಇದೆ. ಅದು ತಂತ್ರಜ್ಞರು ಇರ್ಬೋದು, ರೈತರು ಇರ್ಬೋದು, ಕುಶಲ ಕಾರ್ಮಿಕರು ಇರ್ಬೋದು, ಆಮೇಲೆ ಬೇರೆ ಬೇರೆ ಪಾಲಿಸಿಗಳನ್ನ, ಸರ್ಕಾರದ ಪಾಲಿಸಿಗಳನ್ನ ಮಾಡಿರುವಂತದನ್ನ ಇಂಪ್ಲಿಮೆಂಟ್ ಮಾಡುವಂತ ಎಲ್ಲ ಅಧಿಕಾರಿ ವೃಂದಗಳಿರ್ಬೋದು, ಎಲ್ಲರಗಳ ಸೇರಿ ಇವತ್ತು ಇಡೀ ಜಗತ್ತಿನ ನಕ್ಷೆಯಲ್ಲಿ ಭಾರತ ಮಾತೆ ಇವತ್ತು ನಾವು ಮೂರನೇ ಸ್ಥಾನದಲ್ಲಿದ್ದೀವಿ. ಬರುವಂತ ಐದು ವರ್ಷದ ಅವಧಿಯಲ್ಲಿ ಇಡೀ ಜಗತ್ತಿನಲ್ಲಿ ನಾವು ಮೊದಲನೇ ಸ್ಥಾನದಲ್ಲಿ ನಿಶ್ಚಿತವಾಗಿ ಬಂದೇ ಬರ್ತೀವಿ ಅನ್ನುವಂಥ ಮಾತನ್ನ ಇವತ್ತು ನಾನು ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಸರ್ ಎಂ ವಿಶ್ವೇಶ್ವರಯ್ಯನವ್ರ ಮಾ ಹೆಸರನ್ನು ತಾವೆಲ್ಲರೂ ಕೇಳಿದೀವಿ. ನಮ್ಮ ದೇಶ, ನಮ್ಮ ರಾಜ್ಯ ಅಷ್ಟೇ ಅಲ್ಲ, ದೇಶ ಅಷ್ಟೇ ಅಲ್ಲ, ಇಡೀ ಜಗತ್ತಿನಲ್ಲಿ ಅವರೊಬ್ರು ವಿಶೇಷವಾಗಿರುವಂತಹ ಪರಿಣಿತ ಒಬ್ಬ ತಂತ್ರಜ್ಞರಾಗಿದ್ರು ಅನ್ನುವಂಥದ್ದು ನಮ್ಮೆಲ್ಲರಿಗೂ ಗೊತ್ತು. ಅವ್ರು ನೂರು ವರ್ಷದ ಹಿಂದೆನೆ ಒಂದು ಮಾತನ್ನ ಹೇಳಿದ್ರು, ಇಂಡಸ್ಟ್ರಿಯಲೈಸ್ ಆರ್ ಪ್ಯಾರಿಸ್ ಅನ್ನುವಂಥದ್ದನ್ನ. ಕೈಗಾರಿಕರಣ ಆಗದೆ ಇದ್ರೆ ನಮ್ಮ ದೇಶ ಸರ್ವನಾಶ ಆಗ್ತದೆ ಅನ್ನುವಂಥದ್ದನ್ನ. ಅವ್ರ ಮಾತನ್ನೇ ನಾವಲ್ಲಿ ಇವತ್ತು ಇಟ್ಕೊಂಡು ಅವ್ರ ಹಿಂದಿನ ದಿನಮಾನಗಳಲ್ಲಿ ಆತ್ಮನಿರ್ಭರ ಭಾರತ ಅನ್ನುವಂಥದ್ದನ್ನೇನು ನಮ್ಮ ಪ್ರಧಾನಮಂತ್ರಿಗಳು ಇವತ್ತು ಘೋಷ ವಾಕ್ಯಗಳನ್ನು ಹೇಳಿದ್ದಾರೆ. ಇದನ್ನ ನಮ್ಮ ಕರ್ನಾಟಕ ರಾಜ್ಯ ಮೈಸೂರು ಪ್ರಾಂತ ನಾಲ್ವಡಿ ಕೃಷ್ಣರಾಜ ಒಡೆಯರು ನೂರು ವರ್ಷದ ಹಿಂದೆನೆ ಪ್ರಾರಂಭ ಮಾಡಿದರು. ಅವರ ಸಂಸ್ಥಾನದಲ್ಲಿ ಏನೇನು ಬೇಕು ಅದು ನಾವೇ ತಯಾರು ಮಾಡ್ಬೇಕು ಅನ್ನುವಂಥ ದೃಷ್ಟಿಯಲ್ಲಿ ಬೆಳಗ್ಗೆ ಎದ್ದು ಒಂದು ಟೂತ್ ಪೇಸ್ಟು, ಬಾತ್ ಸೋಪ್ದಿಂದ ಹಿಡಿದು ನಮ್ಮ ಮನೆ ಕಟ್ಲಿಕ್ಕೆ ಸಿಮೆಂಟು, ಸ್ಟೀಲು, ಹಾಕೊಳ್ಳುವಂತ ಡ್ರೆಸ್ ಇರ್ಬೋದು, ಸಿಲ್ಕ್ ಇರ್ಬೋದು, ಕರೆಂಟ್ ಇರ್ಬೋದು, ನೀವ್ ಏನ್ ಹೇಳ್ತೀರಿ ಅವೆಲ್ಲಾನು ನೂರ ಐವತ್ತು ಕಾರ್ಖಾನೆಗಳನ್ನ ಪ್ರಾರಂಭ ಮಾಡೋದ್ರ ಮುಖಾಂತರ ಇಡೀ ಕರ್ನಾಟಕಕ್ಕೆ ಒಂದು ಆತ್ಮನಿರ್ಭರ ಭಾರತವನ್ನು ತೋರಿಸ್ಕೊಟ್ಟಂತ ಪುಣ್ಯಾತ್ಮರು ಮೈಸೂರಿನ ಮಹಾರಾಜ ನಾಲ್ವಡಿ ಕೃಷ್ಣರಾಜ ಒಡೆಯರು ಅನ್ನುವಂಥದ್ದನ್ನ ಇವತ್ತು ನಾವು ನೆನಪಿಟ್ಕೋಬೇಕು. ನಮ್ಮ ದೇಶ ಇಡೀ ಜಗತ್ತಿನಲ್ಲಿ ಇವತ್ತು ಅದಾನಿ ಅಂಬಾನಿ ಅವ್ರು ಬಂದ ಮೇಲೆ ಆಗಿಲ್ಲ. ಇದಕ್ಕಿಂತ ಪೂರ್ವದಲ್ಲಿ ನೂರು ವರ್ಷದ ಹಿಂದೆನೆ ನಮ್ಮ ಭಾರತ ದೇಶ, ಅದರಲ್ಲಿ ವಿಶೇಷವಾಗಿ ಕರ್ನಾಟಕ ರಾಜ್ಯ ಜಗತ್ತಿನ ನಕ್ಷೆಯಲ್ಲಿ ಅತ್ಯಂತ ಶ್ರೀಮಂತ ವ್ಯಕ್ತಿಗಳಲ್ಲಿ ಮೈಸೂರು ಮಹಾರಾಜರ ನಾಲ್ಕನೇ ಸ್ಥಾನದಲ್ಲಿ ಇದ್ರು ಅನ್ನುವಂಥದ್ದನ್ನು ಸಹಿತ ನಾವೆಂದೂ ಮರಿಬಾರದು. ಅಂತ ಒಂದು ವಿಶೇಷ ಸ್ಥಾನವನ್ನು ಹೊಂದಿರುವಂತದ್ದು ನಮ್ಮ ಕರ್ನಾಟಕ ರಾಜ್ಯ. ನಾವು ಕರ್ನಾಟಕ ಕರಿತೀವಿ, Karnataka is one state many opportunity ಅಂತ. ನಮ್ಮ ಕರ್ನಾಟಕದಲ್ಲಿ ಎಲ್ಲವೂ ಇದೆ. ನಾವ್ ಏನ್ ಹೇಳ್ತೀವಿ ಅದೆಲ್ಲಾನು ಇರುವಂತದ್ದು ಬೇರೆ ಕರ್ನಾಟಕ ದೇಶದಲ್ಲಿ ಬೇರೆ ರಾಜ್ಯಗಳನ್ನು ಹೋಲಿಸಿ ನೋಡಿದ್ರೆ ಜಗ ದೇಶದಲ್ಲಿ ಕರ್ನಾಟಕ ರಾಜ್ಯ ಮೊದಲನೇ ಸ್ಥಾನದಲ್ಲಿದೆ. ಇಲ್ಲಿ ಎಲ್ಲವೂ ಇದೆ. ಅದನ್ನು ಉಪಯೋಗ ಮಾಡುವಂತ ತಂತ್ರಜ್ಞರು ಸಹಿತ ನಮ್ಮಲ್ಲಿದ್ದಾರೆ. ಹೈಯೆಸ್ಟ್ ಯೂನಿವರ್ಸಿಟಿ ನಮ್ಮ ಕರ್ನಾಟಕದಲ್ಲಿದೆ.
ಕಳೆದ ಇಪ್ಪತ್ತೈದು ವರ್ಷಗಳ ಅನುಭವದೊಂದಿಗೆ ಮುಧೋಳದಲ್ಲಿ ಇದೇ ಮೊದಲ ಬಾರಿಗೆ ಅತಿಥಿ ಗ್ರ್ಯಾಂಡ್ ಫ್ಯಾಮಿಲಿ ರೆಸ್ಟೋರೆಂಟ್ ಶುಭಾರಂಭಗೊಂಡಿದೆ. ನಮ್ಮಲ್ಲಿ ಗ್ರಾಹಕರ ರುಚಿಗೆ ತಕ್ಕಂತೆ ವೆಜ್ ಅಂಡ್ ನಾನ್ ವೆಜ್ ಇನ್ನೂರ ಎಪ್ಪತ್ತೈದಕ್ಕೂ ಹೆಚ್ಚು ಐಟಂಗಳು ಲಭ್ಯ ಇವೆ. ಚಿಕನ್ ಬಿರಿಯಾನಿ, ದಮ್ ಬಿರಿಯಾನಿ, ಮಟನ್ ಬಿರಿಯಾನಿ, ಅಂಡಾ ಕರಿ, ಚಿಕನ್ ಕಬಾಬ್, ಚಿಕನ್ ಮಂಚೂರಿ, ಮಟನ್ ಕಡಾಯಿ ಲಭ್ಯ. ವಿವಿಧ ಸೂಪ್, ಎಲ್ಲ ರೀತಿಯ ವೆಜ್ ಐಟಂಗಳೊಂದಿಗೆ fully A C restaurant, cool drinks and ice cream ಕೂಡ ಸಿಗುತ್ತೆ. ತ್ವರಿತಗತಿಯ ಸರ್ವ್ ಮಾಡುವ ಲೇಡಿ ವೇಟರ್ಗಳ ಸರ್ವಿಸ್. ಇನ್ನೇಕೆ ತಡ? ಇಂದೇ ಭೇಟಿ ಕೊಡಿ. ಹೋಟೆಲ್ ಅತಿಥಿ ಗ್ರ್ಯಾಂಡ್, ರನ್ನ circle, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.